ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡ್ ಬರ್ರಿ.
ಮದುವೆ ಆಗೈತಿ ನಂದು, ಹೆಂಗ್ ಎಂಜಾಯ್ ಮಾಡಿ? ನನ್ ಮರ್ಯಾದೆ ಹೋಗಲ್ಲ, ನಿಂದು ಹೋಗತ್ತೆ, ಕಲಿಸ್ದವ ನೀನು.
ಇಂತಲ್ಲಿ ಒಡ ಕಿಕ್ಕೆ ಬೇರೆ ಅಲ್ಲ ಕಾರ.
Car, bike. ಹರ ಹರ ಮಹಾದೇವ್ ಶಂಕರ.
ಶಂಭೋ ಶಂಕರ.
ಬಲ ಫಲ ಜಗ್ಗಿ ಹೋಣ ಅದ್ರದ. ಅಯ್ಯಪ್ಪೋ, ಬೆಂಗಳೂರ ಕಾಯೋ ದೊರೆಯೇ. ಏರ್ಪೋರ್ಟ್ ಒಳಗೆ ಬಂದ್ಬಿಟ್ಟಿವಿ. ಇವತ್ತು ಬಂದೀನಿ, ಫಸ್ಟ್ ಟೈಮ್ ಬಂದೀನಿ.
ಇದು ಹಿಂಗ್ ನೀವ್ ಹೇಳ್ದಂಗ್ ಮಾಡಕ್ಕೆ ಇದು ನಿಮ್ಮಪ್ಪನ ಮನೆ ಆಸ್ತಿ ಅಲ್ಲ ಸರ್.
ಮಿಡಲ್ ಕ್ಲಾಸು ಹಳೆ ಸ್ಕೂಟರ್ ಯಾವಾಗಂದ್ರೆ ಯಾವಾಗ.
ಯಾವಾಗಂದ್ರೆ ಆವಾಗ ಪಂಚರ್.
ಗೈಸ್
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel. ಎಲ್ಲರೂ ಹೆಂಗದಿರಿ? ಆರಾಮದೀವಿ ನಾವು. ಇವತ್ತು ಅದೇ ತಮ್ನೇಲ್ ನೋಡ್ದಂಗೆ ಹೊಂಟಾರ ಇವತ್ತ ಶಿವ ಏನದು ಹಾಂ ಆದಿಯೋಗಿ ಅದಕ್ಕೆ ಇದಕ್ಕೆ ಹೊಂಟಾರ. ನಮ್ಮ ಅಣ್ಣನ ನೋಡಿರ್ಲಿಲ್ಲ, ಎಷ್ಟು ದಿನ ಆಯಿತು. ಅಣ್ಣನೂ ಹೆಂಗಿದ್ರು ಈಗ ಬಂದೀನಿ ಬೆಂಗಳೂರ್ಗೆ, ಮತ್ತೆ ಬರೋಕೆ ಆಗಂಗಿಲ್ಲ ಅಂಥೇಳಿ ನೋಡಿ ಬರ್ಬೇಕಂತ ಒಂದು ಪ್ಲ್ಯಾನು. ಎಲ್ಲರದು ಪ್ಲ್ಯಾನ್ ಮಾಡ್ಯಾರ ಇವರು ಅಷ್ಟರು, ನಾವಿಲ್ಲ ಲೇಡೀಸ್ ಇಲ್ಲ, ಅಷ್ಟರು ಗಂಡ್ಮಕ್ಳು ಕಾರ್ನ್ಯಾಗ ಹೋಗಿ ಬರ್ತಾರಂತ. ಅದಕ್ಕೆ ಹೋಗ್ಬೇಕಂತ ಮಾಡ್ಯಾರ. ಈಗ ಮಧ್ಯಾಹ್ನ ಹೋಗ್ತಾರೆ. ಈಗ ಟೈಮ್ ಹನ್ನೆರಡು ಆಗೈತಿ, ಒಂದು ಗಂಟೆಗೆ ಹೋಗಿ ಬರ್ತಾರೆ. ಒಂದು ಗಂಟೆಗೆ ಹೋದವರು ಐದು ಗಂಟೆಗೆ ಬರ್ತಾರೆ. ನಾನು, ಸುನೀತಕ್ಕ ಮತ್ತು ಮಮತಕ್ಕ, ಸಾನ್ವಿರ್ ಮಮ್ಮಿ, ಸಾನ್ವಿ ಎಲ್ಲರೂ ಒಂದು ಕಡೆ ಇರ್ತೀವಿ. ಅವ್ರು ಬರುತ್ತನ ನಾವು ಟೈಮ್ ಪಾಸ್ ಮಾಡ್ಬೇಕು ಇಲ್ಲಿ ಮನ್ಯಾಗ. ಮಾಡಿ ರೆಡಿ ಆಗಾಕತ್ತಾರ ಈಗ ಅದಕ್ಕೆ ಎಲ್ಲರೂ ಇಬ್ಬರು. ಅವರು ಊಟ ಮಾಡಿ ಬರ್ತಾರ, ಊಟ ಮಾಡಿರಿ.
ಗೈಸ್ ಒಂಟಿ ಸದ ಬಂದಾನ ಕೃಷ್ಣ ಅಣ್ಣ. ಹಾಯ್.
Hello guys,
ಹಾ ಕ್ಲಿಯರ್ ಬರ್ತ ಇಲ್ಲಿಂದ.
hi hi hi.
ಹೋಗೋಮು ಬರ್ರಿ, let's go, bye.
Bye, happy journey.
Shiv Shiv ಪುಟಿ.
ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡ್ ಬರ್ರಿ.
ಮದುವೆ ಆಗೈತಿ ನಂದು, ಹೆಂಗೆ ಎಂಜಾಯ್ ಮಾಡು. ಓಕೆ ಬಾಯ್, ಬರ್ರಿ. ಬಾಯ್ ಏನಾಗತ್ತೆ ನೋಡಿ. ಹಿಂಗ ದೀಪಾನ ಹಿಂಗ ಮನ್ಯಾನ ಫ್ಯಾಮಿಲಿ ಬಿಟ್ಟು ನಾವ ಫ್ಯಾಮಿಲಿ ಬಿಟ್ಟು ನಾವು ಅಷ್ಟೇ ಅಡ್ಡಾಡಕ್ ಹೊಂಟಿದ್ದಂದ್ರೆ ಇದೇ ಫಸ್ಟ್ ಟೈಮ್. ಮತ್ತೆ ಯಾವಾಗೂ ಹೋಗಿಲ್ಲ ನಾವು ಹಿಂಗ್ ಬಿಟ್ಟು, ಅದಕ್ಕೆ ಇವತ್ತು ಹೊಂಟಿವಿ ಅಂತ. ಗೈಸ್ ಹೊಂಟಿವಿ ಈಗ ಶಿವಯೋಗಿ ಆದಿಯೋಗಿ ಆದಿಯೋಗಿ ಶಿವನ ದರ್ಶನಕ್ಕೆ ಹೊಂಟಿವಿ. ಆ, ನಮ್ ಕೃಷ್ಣ ಅಣ್ಣ ಒಂದೆರಡು ಮಾತು ಮಾತಾಡ್ಬೇಕಂತ ವಿನಂತಿ.
ಎಲ್ಲರಿಗೂ ನಮಸ್ಕಾರ ಗಾಯ್ಸ್.
ಹಾ
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂತೀನಿ.
ಹಾ
ಏನಿಲ್ಲ, ಬೆಂಗಳೂರಲ್ಲಿ ಇದ್ದ ಬಿಟ್ಟು ತುಂಬಾ ಬೋರ್ ಆಗ್ತಿತ್ತು, ಅದಕ್ಕೆ ಸ್ವಲ್ಪ ಹೊರಗಡೆ ಹೋಗ್ತಾ ಇದೀವಿ, ಸ್ವಲ್ಪ ಮೈಂಡ್ ಫ್ರೆಶ್ ಮಾಡ್ಕೊಳಕ್ಕೆ.
ಹಾ ಫ್ಯಾಮಿಲಿ ಬಿಟ್ಟು ಬಂದೀವಿ ಗೈಸ್, ಹೆಂಗ್ ಫೀಲ್ ಆಗತೈತ್ ಕೇಳ್ರಿ.
ಹಾ, ಬರೀ ಬ್ಯಾಚ್ ಹುಡುಗರು ಮಾತ್ರ ಹೋಗ್ತಾ ಇದೀವಿ.
ನೋಡ್ರಿ ಎಲ್ಲಾರು ಹುಡುಗರು, ನಾನು, ಆ, ನಮ್ಮ ಅಣ್ಣ, ಆ, ನಮ್ಮ ಇವ್ರು ಇವ್ರು ನಮ್ಮ ಅಣ್ಣ, ನಮ್ಮ ಹಳೆಯ ಎಲ್ಲಾರು ಹೊಂಟಿವಿ ಗೈಸ್.
ಹಾಯ್ ಮಾಡ್ರಪ್ಪ ಇಬ್ರ.
ಹಾಯ್ ಮಾಡ್ರಣ ಒಂದ್ಸಲ.
ಮುಂದ್ ಹಂಗ ಕಾರ್ ನೋಡ್ ನೋಡಿ ಹಾಯ್ ಮಾಡ್ರಿ.
ಮುಂದೆ ಗಾಡಿ ನೋಡೋದು, ಹಾಯ್ ಮಾಡೋದು ಈ ಕಡೆ.
ರೊಚ್ಚ ಹಾಯ್ ಮಾಡ್ರಿ ಅಂತಾರ ಮತ್ತೆ.
ಫಿಲಿಪ್ಸ್ ಶೋರೂಮ್ ನೋಡ್ರಿ. ವಾವ್, ಯಾವ್ದದು? ಯಾರ ಮನೆ ಅವತ್ತು ಬೆಂಕಿ ಹೋದಂಗ ಬೆಂಜ್ ಅಲ್ಲ ಅದು.
ಬೆಂಚ್.
ಯಾವ್ದು?
ಎಲ್ಲಾರು ಕಿಟಕಿ ಹೊರಗೆ ನಿಂತು ಎಸ್ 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 ನಾಲ್ಕು ಕಿಟಕಿ ಕಡೆ ಎಸ್ ಎಸ್ ಮಾಡ್ತಿರ್ತಿ.
ನೋಡ್ರಿ ಗೈಸ್, ಬಾಸ್ ಹನುಮಂತ. ಹಾ
ಹಿಂಗ ನಾ ಹೆಂಗೋ ಐದ್ ಮಂದಿ ಇದೀವಿಲ್ಲ, ಈ ಕಿಟಕಿಯಾಗ ಒಬ್ಬ ಒಬ್ಬನ, ಆ ಕಿಟಕಿಯಾಗ ಒಬ್ಬ, ಆ ಕಿಟಕಿಯಾಗ ಒಬ್ಬ, ಮೂರು ಮಂದಿ ಹೊರಗೆ ಬೋರ್ಡ್ ತೆಗೆದು ಹಿಂಗ್ ಮ್ಯಾಲ ಹೊರಗ್ ತೆಗೆದು ಏ ಏ ಏ ಮಾಡ್ತಿರ್ತಾನ, ಹಿಂಗ ವಿಡಿಯೋ ಮಾಡ್ತಿರ್ತಾನ.
ಹಾ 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 ಹಾ
ಹಿಂಗ ತೆಗದ್ರ ಡ್ರೈವರ್ನು ಮ್ಯಾಲ.
ಹೌದು, ನೋಡಿಲ್ಲ ನಾ ವಿಡಿಯೋ.
ಖಾಲಿ ರೋಡಲ್ಲಿ ಮಾಡ್ಬೇಕಲ್ಲ.
ಇಲ್ಲ, ಡ್ರೈವರ್ ಇರ್ತಾನ, ಡ್ರೈವರ್ ಬದ್ಲಿ ಇಲ್ಲಿ ಬೇರೆ ಯಾರು ಹಾಕೊಳ್ಳೋದಿಲ್ಲ ಆಶೆ.
ಹಾ ಹಾ
ಗಾಯ್ಸ್, ಪ್ರೇಮ ಇದು ಲಾಂಗ್ ಟ್ರಿಪ್ ಹೋಗ್ತಾ ಇದಾರೆ.
ಏನ್ರ ಮಾತಾಡ್ರಿ ಸುಮ್ಮನೆ ನೀವು.
ಮಾತಾಡ್ರು ಏನಣ್ಣ?
ಹೆಂಗಪ್ಪ ಹುಡ್ರು ಹುಡ್ರ ಟ್ರಿಪ್ ಹೊಂಟಿವಿ, ಏನೋ ಮಾತಾಡಂಗಿಲ್ಲ
ಡೈಲಿ ನಾವು ಹೊರಗಡೆ ಹೋದ್ರೆ ಎಲ್ಲ ಫ್ಯಾಮಿಲಿ ಜೊತೆ ಹೋಗ್ತಿದ್ವಿ.
ನೋಡು ಅಣ್ಣ. ನನ್ ಮರ್ಯಾದೆ ಹೋಗಲ್ಲ, ನಿಂದು ಹೋಗತ್ತೆ, ಕಲಿಸ್ದವ ನೀನು.
ಹೌದು, ನಾನ ಕಲ್ಸಿನ ಗಾಡಿ ಹೊಡ್ಯಾಕತ್ತಾನ ಹುಡ್ರಿಗೆ.
Guys, after ಲಾಂಗ್ ಟೈಮ್ ಬರೇ ಗಂಡ್ಮಕ್ಳು ಸೇರಿ ಒಂದು ಹೊಂಟಿವಿ. ಪ್ರತಿ ಸಲ ಬರೇ ಫ್ಯಾಮಿಲಿ ಕರ್ಕೊಂಡು, ನಮ್ಮ ಮಿಸಸ್ ನಾವು ಕರ್ಕೊಂಡು ಕರ್ಕೊಂಡು ಹೋಗಿ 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 ಏನೋ ಒಂದು ಬ್ಯಾಚುಲರ್ ಲೈಫ್ ಒಳ್ಳೆ ಫೀಲ್ ಮಾಡಾಕತ್ತೀವಿ. ನಾವು ಲಗ್ನನೇ ಆಗಿಲ್ಲ ಅಂತ ಅನ್ಸಾಕತ್ತೈತಿ.
ಹಾ, ಹಂಗೆ ಅನ್ಸಕತ್ತ ಶರಣ್ರ.
ಭಾರಿ ಐತಿ. ಈಗ ಏನೇನೈತಿ ನಮ್ಮಲ್ಲಿ, ಏನೇನು ಪೊಸಿಷನ್ ಅದ, ಇದೇ ಪೊಸಿಷನ್ ಲಗ್ನ ಆಗಿಂತ ಮುಂಚೆ ಇದ್ರ ಭಾರಿ ಇರೋದು.
ಇವತ್ತು ಹೋಗ್
ಲಗ್ನದಾಗ ಪೊಸಿಷನ್ ಇರ್ಲಿಲ್ಲ, ರೊಕ್ಕ ಇರ್ಲಿಲ್ಲ, ಏನಿರ್ಲಿಲ್ಲ.
ಸಿಗ್ನಲ್ ಅದು.
ಲಗ್ನ ಆದ್ಮೇಲೆ ಎಲ್ಲ ನಾವು ಜೊತೆಗೆ ನಮ್ಮ ಹೆಂಡ್ರು ನೋಡ್ತಾರ, ಅದ ಪ್ರಾಬ್ಲಮ್ ಆಗ್ಬಿಟ್ಟೈತಿ ನಮಗೆ.
ಇವತ್ತು ಒಂದ್ ದಿವಸ ನಮಗೆ ಫುಲ್ ಫ್ರೀಡಮ್.
ಏ ಒಂದ್ ದಿವ್ಸ ಅರ್ಧ ದಿವ್ಸ ಮಧ್ಯಾಹ್ನ ಮೇಲೆ ಸ್ಟಾರ್ಟ್ ಮಾಡಿದ್ವಿ.
ಅರ್ಧ ದಿವಸ ಫ್ರೀಡಮ್ ಐತಿ ಇವತ್ತ.
ಹಾ, ಫುಲ್ ನೀವು ಬ್ಯಾಚುಲರ್ ಇದ್ದಾಗ ಏನೇನು ಮಾಡಿವಿ ಏನೇನಿಲ್ಲ ಅದನ್ನೆಲ್ಲ ಇವತ್ತು ಮಾಡ್ತೀವಿ. ಏನ್ ಮಾಡೋದು ಎರಡು ತಾಸು ಅಷ್ಟೇ.
ಏನ್ ಮಾಡ್ದೆ ಅಣ್ಣ?
ಏನ್ ಮಾಡ್ತಿ ಅಲ್ಲಿ ಹೇಳ್ಬೇಡವಾ, ಅವ್ರಿಗೆ ಗೊತ್ತಾಗತ್ತ.
ಏ, ಆಯ್ತು ಮುಗೀತು. ಏನ್ ಹಾ ಹಂಗೆ ಹೇಳೋಣ.
ಅಂದ್ರೆ ಫ್ರೀ ಆಗಿರ್ತೀವಿ ನಮ್ಮ ಮೈಂಡ್ ಸೆಟ್, ಹುಡುಗರೆಲ್ಲ ಆರಾಮಾಗಿ ಮಾತಾಡಿಕೊಂಡು.
ಒಳ್ಳೆ ಒಳ್ಳೆ ಬರೋದ್ರ ಗಾಳಿ ಕಣ್ಣು ಕೆಂಪಾಗಿದ್ದವ್ರು ಬೇರೆ ತಗೊಂಡ್ಬಿಡ್ತಾರೆ ಮತ್ತೆ.
ಇದು ಯಾವ್ದು ವಿಜಯಪುರ ನಮ್ಮೂರು? ಹಾ, ಇದೈತೆ ನಾ ವಿಜಯಪುರ ಅಂತ ಊರು.
ಊರೈತಿ ನೋಡ್ರಿ ಗೈಸ್, ಅಲ್ಲಿ ವಿಜಯಪುರ ಅಂತ ಐತಿ. ಎಲ್ಲಿ ನಮ್ಮ ಊರ್ ಸನೆ ಬಂತ ಅನ್ಕೊಂಡ್ವಿ, ನಮ್ಮ ಡಿಸ್ಟಿಕ್ ಲಾಸ್ಟ್ ಐತಿ ನೋಡಿ ವಿಜಯಪುರ ಅಂತ.
ಗಾಯ್ಸ್, ಫೈನಲಿ ಬಂದಿದೀವಿ. ಪ್ರೇಮ ನಮ್ಮನ್ನ ಸೇಫಾಗಿ ಕರ್ಕೊಂಡ್ ಬಂದವ್ರು ಇಲ್ಲಿಗೆ.
ಆ ಕಡೆ ಬಂದಿದ್ವಿ ನಾವು, ಅಲ್ಲಿ ಅಲ್ಲಿಂದ ಈ ಕಡೆ ಬಂದಿದ್ವಿ.
ಎಂಟ್ರೆನ್ಸ್
ಎಂಟ್ರೆನ್ಸ್ ತೋರಿಸಿ, ಎಂಟ್ರೆನ್ಸ್.
ಏನ್ ಹಿಡಿತಾನ ಕೃಷ್ಣ, ಮೆಚ್ಚಬೇಕು ನೋಡ. ಗಿಂಬಲ್ ತಿರುಗಿತ್ತೆ ನಿನ್ ಗಟ್ಲೆ.
ಗಿಂಬಲ್ ತಿರ್ಗಲ್ಲ, ಏನು ತಿರ್ಗಲ್ಲ.
ಫೈನಲಿ ನಮ್ಮನ್ನ ಪ್ರೇಮ ಕರ್ಕೊಂಡ್ ಬಂದ ಸೇಫ್ ಆಗಿ.
ಸೇಫ್ಟಿ ಆಗಿ ನಿಮ್ಗೆ ಡಿಸೆಂಟ್ ಅನ್ಕೊಂಡಿದ್ವಿ, ಹಿಂಗ್ ಹಿಂಗಿದ್ರೆ ಅಲ್ಲಿ ಬರ್ತಾರ ಅವ್ರು.
ನೋಡೋಣ ನೋಡೋಣ ಇಂಥ ತೋರ್ಸು.
ನೋಡಿ ಗಾಯ್ಸ್, ಬೆಟ್ಟ ಎಲ್ಲ ಹೆಂಗಿದೆ.
ಏ ಅಲ್ಲಿಂದ ಕಾಣಕತ್ತಿದ್ದೆ ನಾವು ಸುಮ್ಮನೆ ಯಾವ್ದೋ ಮನಿ ಐತೆ ಮಾಡಿದ್ದೆ ಮ್ಯಾಲ.
ಇಂತಲ್ಲಿ ಒಡ ಕಿಕ್ಕೇ ಬೇರೆ ಅಲ್ಲ ಕಾರ್.
ಕಾರು ಬೈಕು ಎಲ್ಲ ಬೇರೆ ಕಿಕ್ಕ.
ರೋಡ್ ಹಿಂಗೆ ಅಂದ್ಮೇಲೆ ನೆಟ್ಟಕ್ಕೆ
ಎಲ್ಲಿಲ್ಲ ಬಂದ.
ನಾನು ಹಂಗೆ ಮಾಡೀನಿ, ಹೋಯ್ತವ ಗಾಡಿ.
ಹಾ
ಸ್ಟೇಟ್.
ಡ್ರೈ ನಮ್ ನಮ್ ಗುರು ಯಾರದಾರ ಇಲ್ಲಿ?
ನಾವು
ಕಣ್ಣ ಎಲ್ಲಾ ಕಡೆ ಕಣ್ಣು.
ನಾವು ಸ್ಟಾರ್ಟಿಂಗ್ ಬಂದಾಗ ಗಾಯ್ಸ್ ರೋಡ್ ಇದ್ದಿದ್ದಿಲ್ಲ ಅವಾಗ.
ಏ ಸಖತ್ತಾಗ್ಯದ ರೋಡ್,
ಇವಾಗ ಚೆನ್ನಾಗಿ ಮಾಡೋರು ರೋಡು.
ಫುಲ್ ಹೈವೇ ಆಗಿದಲ್ಲ. ಅವು ನೋಡ ಬನ್ನಿ, ಗಚ್ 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 ಅಂತ ರೋಡ್.
ಹ್ಮ್
ಹೌದು, ವಿಡಿಯೋ ಒಳಗ ನೋಡ್ತಿದ್ವಲ್ಲ.
ಅಯ್ಯಪ್ಪ, ಭಾಳ ಧೂಳು ಧೂಳು ಹೇಳ್ಬಾರ್ದು ಗಾಡಿ.
ಆಗ ಒಂದ್ ವರ್ಷ ಆಗಾಕ ಬಂದಿದ್ವಿ.
ಏ, ಅಲ್ಲಿ ಒಳಗೆ ಹೋಗ ಕ್ಯಾಶ್ ಕೊಡ್ಬೇಕು, ಫೋನ್ ಪೇ ಗಿನ್ ಪೇ ನಡೆಯಂಗಿಲ್ಲ.
ಹೌದಪ್ಪು,
ಏಟ್
ಏಟ್ ಐತೆ ಅನ್ನೋದು.
ಅಲ್ಲಿ ಗಾಡಿದ
ಮೊನ್ನೆ ಸಲ ಬರೇ ಸ್ಕೂಟಿ ಬೈಕ್ ತೊಗೊಂಬಂದು ಒದ್ದಾಡ್ಬಿಟ್ವಿ, ಕ್ಯಾಶ್ ಬೇಕಂದ್ರ ಅವ್ರು.
ಏ ಅವ ನಾವು ಹೋದಾಗ ಪಾರ್ಕಿಂಗ್ ಏನ್ ತಂದಿದ್ದಿಲ್ಲಪ್ಪ.
ರೋಡ ನೋಡ್ಬೇಕು ನೋಡು, ಬರೀ ಹಂಗಾಗೈತಿ ರೋಡ್.
ಅವು ಹೇಳ್ರು, ನಾವೆಲ್ಲ ಎಂಟ್ರ ಮಕ್ಕಳೆಲ್ಲ ಬರ್ತಾವ.
ಇಂಥ ರೋಡ ಹೊಡ್ಯಾಕ ಮಜಾ ಅಲ್ಲ. ಒಂಥರ ಗಾ ಗೋವಾ ಘಾಟ್ ಸೆಕ್ಷನ್ ಹೊಡೆದಂಗ
ಹ್ಮ್
ಏ ಗೋವಾಕ್ ಒಂದಿನ.
ಏ ಒಮ್ಮೆ ನೋಡ್ರಿ,
ಹೋಗ್ತಂದ್ರ ಬಾರಿ ಮಜಾ.
ಆ
ಗೋ ಹೋಗ್ಬೇಕು.
ಹೋಗು ಎಲ್ಲಿ
ಇಲ್ಲಿಂದ ಏಟ್ ಆಗತ್ತಾನ? ಸಾವಿರ ಆಗತ್ತಾನ?
ಆರ್ನೂರ
ಆರ್ನೂರ ಆಗತ್ತೆ, ಸಾವಿರ ಆಗಲ್ಲ,
ಆರ್ನೂರ ಆಗುತ್ತ.
ಒಂಬ್ರ.
ನೋಡ್ರಿ ನೋಡ್ರಿ,
ಖರೆ ಅಂದ್ರೆ ಕಾರ್ನಾಗ ಹೋಗ್ಬೋದು ನೋಡು.
ಏ ಕಾರ್ಯ ಹೋಗ್ಬೋದು.
ಆರಾಮಾಗಿ ಹೋಗ್ಬೋದು.
ನಮ್ಮ ನಮ್ಮ ಹೆಂಡ್ರನ್ನೆಲ್ಲ ಒಂದ್ ಏನ್ರ ಒಂದ್ ಸೆಟ್ಲ್ ಮಾಡ್ರಿ, ಅವ್ರಿಗೆ ಒಂದ್ ಕೆಲಸ ಕೊಡ್ರಿ,
ಹಾ, ಅವ್ರಿಗೊಂದ್ ಕೆಲಸ ಕೊಟ್ಟ ಅವ್ರು.
ಎಲ್ಲ ಏನು ಬಿಡು, ಎರಡು ದಿನ
ಒಂದ್ ಕೆಲಸ ಕೊಟ್ಟು
ಹೋದ್ರ ಒಂದ್ ಎರಡ್ ಮೂರ್ ದಿನ ಅಂತ ಹೋಗಬೇಕು, ಒಂದ ದಿನದಾಗ ಎರಡ್
ಅಷ್ಟೇ.
ಒಳ್ಳೆ ನಮ್ ಸನ್ಯಾಕ ನೋಡ್ರಿ,
ದಿನದಾಗ
ಎರಡು ದಿವ್ಸ, ಎರಡು ದಿನ ಆಗ್ತದೆ, ಎರಡು ದಿನ.
ಕಾದಿರ್ಬಾರ್ದು.
ಒಂದ್ ನೈಟ್.
ಹೋಗಾಕ ಒಂದ್ ನೈಟ್, ಬರಾಕ ಒಂದ್ ನೈಟ್ ಅಂತ ಬಿಟ್ಬಿಡ್ರಿ.
ಮತ್ತೆ ಹಂಗೆ.
ಇಲ್ಲೇ ಕಾಣುತ್ತಿಲ್ಲ ಅದ, ಇಲ್ಲೇ ಅನ್ಸುತ್ತ,
ಏ, ಇನ್ನ ಮುಂದೆ ನಾನು ನಮ್ಗೆ ಕ್ಯಾಮ್ರಾ ಆನ್ ಮಾಡ್ಕೊಂಡು ನಿನಗೆ ಶೂಟ್ ಹಿಡಿಬೇಕಂತ ಭಾಳ ಚಂದ ಕಾಣುತ್ತದ.
ಸಣ್ಣ ಸಣ್ಣಗ ಕಾಣುತ್ತದ, ಇಲ್ಲೇ ಕಾಣುತ್ತ ನೋಡಿ ಅಂಗಡಿಗೆ. ಈಗ
ಆ
ಗಾಯ್ಸ್ ಇವಾಗ ಇಲ್ಲಿ ಕಾಣಿಸೋದು, ಇಲ್ಲಿ ಕಾಣಿಸುತ್ತೆ, ದೊಡ್ಡದಾಗಿ ಕಾಣಿಸುತ್ತೆ,
ಏನೋ ಹುಡುಕಿನ ಏನೋ ಹುಡುಕಿನಪ್ಪ ಅಣ್ಣ, ನೋಡಲ್ಲ ಹೆಂಗ್
ಕಾಣಿಸ್ಬಾರ್ದಂತ ಸತ.
ಅಲ್ಲಿ ಕಾಣಿಸುತ್ತೆ ನೋಡಿ ಗಾಯ್ಸ್.
ಕಾಣುತ್ತ? ಕಾಣಗಲ್ಲ ಅಣ್ಣ, ನೋಡಗ ಅದು ಕೂದ್ಲು ಕಾಣ್ತಾವ ನೋಡು, ಝೂಮ್ ಹಾಕಲಿ ಆಗ.
ಓ
ಇಲ್ಲ, ನಾ ಯಾಕಡೆ ಈ ಕಡೆ ಅಂತ ಟೆಕ್ನ್ಯಾಗ
ಹಾ
ವಾ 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 ವಾ,
ಗಾಯ್ಸ್ ನೋಡಿ ಕಾಣಿಸ್ತಿದೆ.
ನೋಡ್ರಿ, ಅವ್ನು ಇದು ವ್ಯೂ.
ನೋಡ್ರಿ, ಈ ಈ ಒಂದು ಸೀನ್, ಈ ಒಂದು ವ್ಯೂ
ಈ ಗ್ಲಾಸ್ ಒಳಗ್ ನೋಡಕ ಬೇರೆ ಐತಿ, ಹಿಂಗಾಸ್ ನೋಡಕ ಬೇರೆ ಐತಿ ನೋಡೋಣ.
ಇದು ಬೇಕಾಗಿತ್ತು.
ಬಂದ್ವಿ ಅಂತೂ ಇಂತೂ ಎರಡು ತಾಸು ಒಳಗೆ ಬಂದಿರ್ಬೇಕು ಅದಿಲ್ಲ.
ಇದು ಸಾಕ್ಷಾತ್ ದೇವ್ರನ್ನ ನೋಡ್ದಂಗ ಆತ್ ನಮ್ಗೆ, ಕರೆ ಕರೆ ಉದ್ಭವ ಆದಂಗ ನೋಡು.
ಬಾ ಬಾ ಬಾ, ಅಲ್ಲಿ ಮುಂದೆ ಹೋಗೋಣ ಅಣ್ಣ. ಹೆಂಗೈತೆ ಅಂದ್ರ ಇಲ್ಲಿ ಆಶೆ ಹಂಗ ಕಾಣುತ್ತದ.
ಗಾಯ್ಸ್ ಫೈನಲಿ ಬಂದಿದೀವಿ. ಹರ ಹರ ಮಹಾದೇವ್,
ಹರ ಹರ ಮಹಾದೇವ್
ಶಂಭೋ ಶಂಕರ.
ಶಂಕರ. ತೋರ್ಸಣ ಹಂಗೆ ಈಗ ಕಾಣತ್ ನೋಡ್ ಮತ್ತೆ.
ಕ್ಲೋಸ್ ಅಪ್ ಬಂದಿದೀವಿ.
ಬಂದ ಬಿಟ್ಟಿವಿ ಲೆಫ್ಟ್ ಅಂತ.
ಅಕ್ಕಿ ತನ್ನಿ ಗೂಗಲ್ ಅಕ್ಕಿ
ಹ್ಮ್ ಅಯ್ಯಪ್ಪ, ಕ್ಯಾಶ್ ಯಾರ ಕಡೆ ಅದ?
ನನ್ನ ಫೋನ್ ಯಾರು ಪರಿಚಯ.
ಬರೇ ಫೋನ್ ಪೇನೆ. ಗಾಡಿ ಅಲ್ಲಿ ಆ ಕಡೆ ಇತ್ತು ರೋಡ್, ರೋಡ್ ರೋಡ್ ಆ ಕಡೆ ಇತ್ತು, ಬಂದ್ ಮಾಡಿಬಿಟ್ಟಾರ. ಎದ್ರ ಸಂಬಂಧ ಅಂದ್ರ ಜಾಸ್ತಿ ಜನ ಬರಾಕತ್ತಿಲ್ಲ ಅಂತ ಬಂದ್ ಮಾಡಿಬಿಟ್ಟಾರ. ಹಬ್ಬಕ್ಕೆ ಗಿಬ್ಬಕ್ಕೆ ತೆಗಿತಾರ. ಈ ಕಡೆ ಈ ಕಡೆ ಪಾರ್ಕಿಂಗ್ ಮಾಡಿ ಹಿಂಗಾಶ್ ಹೋಗ್ಬೇಕು. ನಮ್ ಗಣೇಶ ನೋಡಿದ್ದಿಲ್ಲ, ಅದ್ರ ಸಂಬಂಧ ಬಂದ್ವಿ ನಾವು ನೋಡಿದ್ವಿ.
ಏನು ತಿನ್ನೋದು ಪನ್ನೋದು ಮಾಡಬಾರ್ದು ನೋಡ್ರಪ್ಪ, ಇಲ್ಲಿ ಎಲ್ಲ ಹಳೆ ಅಲ್ಲಿ
ಆ
ಆ ಕೊಳ್ಳಾಗದವಲ್ಲ ರುದ್ರಾಕ್ಷಿ ಅಂತೀಯ ಏನಂತೀಯ? ಯಾರು ಹೇಳ್ಬೇಕು ಸುಮ್ಮನೆ ಗೊತ್ತಿತ್ತು.
ಹಗ್ಗ ಅದ.
ಗಣೇಶ್ ಬಾರಿ ಕಾಣಕತ್ತ ನೋಡು ಶಿವನ್.
ಹಾ,
ಈ ಕಡೆ ಹೊಳ ಹಂಗೆ.
ರುದ್ರಾಕ್ಷಿ ಸಣ್ಣ ಸಣ್ಣ ಅದಾವ ರುದ್ರಾಕ್ಷಿ.
ಹಾ ಮಸ್ತ್ ಕಾಣಕತ್ತಿ
ಹ್ಮ್ ಅಷ್ಟು ರುದ್ರಾಕ್ಷಿ ಅದಾವ. ಹಂಗ ಕೊಳ್ಳಾಗ ಹಾಕಕ್ ಬರಲ್ಲ ಶಿವನ್ ಕೊಳ್ಳಾಗ ರುದ್ರಾಕ್ಷಿನ ಹುಡುಗಾಟಕ್ಕೆ ಹಾಕಕ್ ಬರಲ್ಲ.
ನೋಡಿ ಹೆಂಗೈತಿ ನೋಡ್ರಿ ಗೈಸ್. ರಾತ್ರಿ ಲೈಟ್ ಶೋ ನಡಿತೈತಲ್ಲ ಕುಂದ್ರಾಕ್ ಮಂದಿಗೆ, ಅದಕ್ಕೆ ಮಾಡ್ಯಾರ ಇದನ್ನ ಎಲ್ಲ ಇಷ್ಟು ದೊಡ್ಡದು.
ಡೈಲಿ ನಡೆಯೋದು ಅನ್ಸುತ್ತಲ್ಲ.
ಡೈಲಿ ಏಳುವರೆಗೆ ಚಾಲು.
ಲೈಟ್ ಶೋ ಮಾಡಿದ್ರೆ ಇಲ್ಲಿ ಒಂದು ಬೋರ್ಡ್ ಐತೆ ನೋಡಿ, ಈ ತರ ಕಾಣಿಸುತ್ತೆ.
ಹಾ ಈ ತರ ಕಾಣುತ್ತೆ ನೈಟ್.
ಅದೇ ನೀವು ರಾತ್ರಿನೇ ಬಂದಿದ್ರಲ್ಲ ಒಮ್ಮೆ? ಇಲ್ಲ ಇಲ್ಲ ಇಲ್ಲ, ನಾ
ರಾತ್ರಿಯಾ? ಇಲ್ಲ
ಏ ಇಲ್ಲ,
ಮೊಬೈಲ್ದಾಗ ಹೊಡೆದು ನೋಡಿದ್ದೆ ನಾನು.
ಹಾ
ರಾತ್ರಿ ನಾವು ಇಲ್ಲಿ.
ಅವಾಗ.
ನೋಡ್ರಿ ಶಿವ ಪೂರಾ ಮುಂದೆ ಬಂದ್ಬಿಟ್ಟು
ಹಾ.
ಹಿಂಗ್ ಮಳಿ ನೀರ್ ಬಂದು ಇಲ್ಲಿ ಬಿದ್ದಿದ್ರೆ ಹಿಂಗ
ಓಂ ನಮಃ ಶಿವಾಯ.
ಹಿಂಗ ಅಷ್ಟು ಬಾರಿ ಕಾಣತ್ ನೋಡು.
ಹ್ಮ್
ರುದ್ರಾಕ್ಷಿ ನೋಡ್ರಿ ಹೆಂಗದ ಎಲ್ಲ ಒರಿಜಿನಲ್.
ಹಾ ಎಂಬತ್ತು ಎಂಬತ್ತರಿಂದ ನೂರು ಅಡಿ ಅದಾವ.
ಎಂಬತ್ತರಿಂದ ನೂರು ಅಡಿ ಅದ್ರ ಡೀಟೇಲ್ಸ್. ಹರ ಹರ ಮಹಾದೇವ್ ಶಂಕರ.
ಏ ಶಂಭೋ ಶಂಕರ.
ಎಸ್ ಬಂದಿದ್ದಕ್ಕೆ ಸ್ವಾರ್ಥ ಆಗತ್ ನೋಡ್ರಿ.
ತಿಳ್ಕೊಲಕ ನೋಡಿ ಏನು ವಿಡಿಯೋ ಅದ.
ಅಲ್ಲೋ ದೇವರಿಂದ ಅದ ಐತಲ್ಲ ಟ್ರೆಂಡ್ ಐತ್ ಸಾಂಗ್, ಇವಾಗ ಮಾಡಂ ಬರ್ರಿ ಎಲ್ಲಾರು.
ಫೋಟೋ ಗಿಟೋ ಎಲ್ಲ ಜಗ್ಗಿ ಆಗ್ಬಿಟ್ಟು ಫುಲ್ ಎಲ್ಲ ಮುಗಿಸ್ಕೊಂಡು ಹೋಗೋದಷ್ಟೇ ಈ ಸದ್ದ. ಹ್ಮ್ ಹೋಗಮ್ಮ ಹೋಗಮ್ರೆ ಬಾಯ್ಸ ಇಲ್ಲಿ ನೋಡೋಣ.
ಏನ್ ಹೇಳ್ಬೇಕು ಇಲ್ಲಿ? ಗೋ ಬಾಯ್ಸ್. ಗರ್ಲ್ಸ್ ಇಲ್ಲಲ್ಲ.
ಅರ್ಧ ಆಮ್ರಾಗೈತಿ ಓನರ್ ಫೋನ್ ಹಚ್ಚಾನ ಲೆಸ್ಕೋ ಗಾಯ್ಸ್ ಲೆಸ್ಕೋ ಅಲ್ಲಿ ಓನರ್ ಬಂದ್ ಮಾಡಿ ಲೆಸ್ಕೋ guys.
ಆಗ ಹಾಗೆ
Let's go guys.
Let's go guys, ಹೋಗಂಬರ್ರಿ guys, time ಆಯ್ತು ಗಾಯ್ಸ್.
ಇಡೋಣ ಹೇಳಿ ಈಗ ಇಲ್ಲಿಂದ ಹೋಗ್ಬೇಕಂದ್ರ.
ಗಾಯ್ಸ್ ಇದೇನೋ ಹೊಸಾದ್ ಮಾಡಾಕತ್ತಾರ, ಇನ್ನೂ ರೆಡಿ ಆಗಿಲ್ಲ, ಕೆಲಸ ನಡ್ದೈತಿ. ಏನ್ ಮಾಡಾಕತ್ತಿರ್ಬೋದು ಇವ್ರು, ಏನ್ ಇರ್ಬೋದು ಅದು, ಅದೇ ಕಾಡುವ ಪ್ರಶ್ನೆ. ಈಗ ಬರೇ ಗುಡ್ಡನ ನೋಡಂಗಾಗತ್ತ, ಗುಡ್ಡನ ತೋರ್ಸಂಗಾಗತ್ತೆ ನನಗೆ. ಹೂವ ನೈಸ್ ಹೂವ.
ಗೊತ್ತಾಗ್ಬಿಡುತ್ತೆ.
ಮಾರ್ಚ್ ಒಳಗ ಬೆಂಗಳೂರೊಳಗೆ ಇದು ಭಾಳ ಕಾಮನ್ ಇದು. ಕಾರ್ಗಳ ಮೇಲೆ ಇಷ್ಟಿಷ್ಟು ಕುತ್ ಕುಟ್ರು ಕುಟ್ರು ಕುಂತಿರ್ತಾವ ಇವು. ನಿಮ್ಮ ಮನೆ ಕಡೆ ಅದಾವ ಅಣ್ಣ?
ಅಲ್ಲಿ ನಮ್ಮ ಊರಾಗೆಲ್ಲ ಬೇನೆ ತಪ್ಪಲ ಬಿದ್ರೆ ಇಲ್ಲಿಂದ ಬೀಳ್ತಾವ.
ಹಾಂ, ನಿಮ್ಮ ಮನೆ ಕಡೆ ಅದಾವ ಇಂಥವು? ಜೇನ ದನಿಯೋಳೆ ಅಂತೇಳಿ. ವಾಶ್ರೂಮ್ ಹೋಗಾಕ ಸೈಡ್ ಹಾಕಿವಿ ಇಲ್ಲಿ ಗಾಡಿ. ವಾಶ್ರೂಮ್ ವಿಡಿಯೋ ಮಾಡ್ತೀನಿ ಅಂಜಾರ್ ಅವ್ರೆಲ್ಲರೂ. ರೋಡ್ ನೋಡ್ರಿ ಗಾಯ್ಸ್ ಹೆಂಗೈತೆ, ಹಾವಿದ್ದಂಗೆ ಹಿಂಗೆ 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 ಮಸ್ತ್ ಐತಿ ರೋಡ್ ಗಾಯ್ಸ್. ನೋಡ್ರಿ ಹನುಮಂತ ಟರ್ರ ಅಂದಿದ್ದೆ ನಾನು. ಇದು ನೋಡ್ರಿ ಹೆಂಗ್ ಕೂತೈತೆ, ಎಲ್ಲಿ ಹೋಗಿ ಕುಂತೈತಿ. ಮೈ ಅಣ್ಣ ಏನೋ ಮಾಡಂಗ್ ಕಾಣ್ತಾನೆ. ಬಾಲ ಪಾಲ ಜಗ್ಗಿ ಹೋಣ ಅದ್ರದ. ಅಯ್ಯಪ್ಪೋ
ಅಲ್ಲಪ್ಪ ನಮಗೆ.
ಹೆಂಗ್?
ಯಾಕೋ ಹನುಮಂತಣ್ಣ ಗುರ್ರಂತೀಯ? ಗೈಸ್, ನಮ್ ಕೃಷ್ಣ ಅಣ್ಣ ಬೋರ್ ಆಗತೈತಿ, ಸಾಂಗ್ ಆಡ್ತಾನ ಅಂತ ಕೇಳ್ರಿ. ಸಾಂಗ್ ಹಚ್ಚುದ್ ಬೇಡ, ಹಾಡ ಕೇಳ್ರಿ. ಹಾಡೋಣ.
ನಮ್ಮ ಸಿಂಗರ ನಾವು ಆಡ್ತೀವಿ.
ಹಾ, ಹಾಡ್ರಿ.
ಏ ನೀ ನೀ ಆಡ, ನಿಂದ ನಿನ್ ದನಿಯಲ್ಲಿ ತೋರ್ಸ್ ಮೊದಲು.
ಏ ನಮ್ ನಮ್ದು
ನಂದು ಆಲ್ರೆಡಿ ಆಗೈತಿ, ನಿನ್ನ ತೋರ್ಸ್.
ಅಲ್ಲ, ನಿನ್ನ
ಅವಾಗ ಬಂದೈತೆ ಲಂಗ ಮಿಠಿ ಮತ್ತೆ ಬಂದೈತೆ ಸಾಂಗ್.
ಹಾ, ಹಾಡ ಹಾಡೋಣ ಈಗ ಈಗ
ಇಲ್ಲ, ಹಾಡ ಹಾಡ ಹಾಡ. ಹಾ,
ಮೇಲೆ ನೋಡು ಅಂಬರ. ನನಗೆ ಕ್ಯಾಮ್ರಾ ಹಿಡಿದ ಒಂಥರ ಅನ್ಸುತ್ತೆ, ನಾಚಿಕೆ ಬಂದಂಗ.
ಏ ಹಂಗ ಹಂಗ್ ಮಾಡಿದ್ರೆ ಹೆಂಗಣ್ಣ?
ಆಡು ನೀನಾಗ ನನಗೆ.
ನನಗೆ ಹಾಡನು ಬರಲ್ಲ.
ಆಡ್ಬೇಕಂದ್ರ ಆಡ್ಬೇಕು.
ಹಾಡ ಹಾಡ.
ಏ ಯೂಟರ್ ತಗ ಮುಂದೆ
ಅದಲ್ಲ.
ಹ್ಮ್ ಹಾ, ನೀವು ಆಡೋಣ.
ಮುಂದೆ ಐತ್ ನೋಡಿ ಹೊಡಿ. ಆಡ ಯಾವ್ದಾನ ಒಂದು ಸಾಂಗ್ ನೀನು.
ನನಗೆ ಹಾಡ ಬರಲ್ಲ, ಏ ನೀನೇ ಹಾಡ.
ಏ ನೀವು ಆಡವಲ್ರಪ್ಪ, ಕ್ಯಾಮ್ರಾ ಆನ್ ಮಾಡಿ ಹಿಂಗ್ ಮಾಡಿದ್ರೆ ಹೆಂಗ?
ಬೆಳ್ಳಕ್ಕಿ ನಾಚುವಂಗ ಬೆಳ್ಳಾಗ ನಿನ್ನ ಬಣ್ಣ, ಕೋಗಿಲೆ
ಹ್ಮ್ ಹಾ, ಬರ್ಲಿ ಕೋಗಿಲೆ.
ನಾಚುವಂಗ.
ಕೋಗಿಲೆಯು ನಾಚುವಂಗ ಎಳಿ ಮೂಗ ಬಾಳ ಚಂದ,
ಕಾಡಿಗೆ ಕಣ.
ನಿನ್ನ ಕಾಡಿಗೆಯ ಬಣ್ಣ. ಏನು ಮಕದಾಗ ತುರುಕ್ತ.
ಕಾಡಿಗೆ
ಕಾಡಿಗೆ ಬಣ್ಣ ಕರ್ರಗ.
ಮತ್ ಯಾವ್ದು ಆಡ್ಬೇಕು ಸಾಂಗ?
ಪಾತ್ರಧಾರಿ ಶಿವ. ಗೈಸ್, ಏರ್ಪೋರ್ಟಿಗೆ ಹೊಂಟಿವಿ, ಬೆಂಗಳೂರು ಕೆಂಪೇಗೌಡ ವಿಮಾನ ನಿಲ್ದಾಣ. ಏರ್ಪೋರ್ಟ್ ರೋಡ್ ರೋಡ್ ನೋಡ್ರಿ ಗೈಸ್, ಏರ್ಪೋರ್ಟ್ ರೋಡ್. ಅಬಾ, ಮಸ್ತ್ ಐತೆ. ಕೆಂಪೇಗೌಡ ಕೆಂಪೇಗೌಡ ನಮ್ಮ ಬೆಂಗಳೂರ ಕಾಯೋ ದೊರೆಯೇ. ನೋಡ್ರಿ statue ನೋಡ್ರಿ guys.
Habibi, come to Bengaluru airport.
Guys, real ಆಗಿ ನೋಡಕಂತೂ ಬಹಳ ಸೈಕ್ ಐತಿ ಇದು.
ಬ್ಯಾಂಗ್ಳೂರ್ ಕೆಂಪೇಗೌಡ.
ಹಬ್ಬ ಇಲ್ಲಿ ಹೋಗ್ಬಿಡಮ್ ಸ್ವಲ್ಪ.
ಗಾಡಿಗಳು ನೋಡ್ರಿ ಎಷ್ಟು ಪಾರ್ಕ್ ಆಗ್ಯಾವ.
ಒಳ್ಳೆ ಮಾಡ್ಬೇಕದ.
ಸಬ್ಸೆ ಪ್ಯಾರಿ ತೇರಿ ಸೂರತ್.
ಇಂಟರ್ ಇಂಟರ್ನ್ಯಾಷನಲ್ ಅಲ್ಲಿ ಇಲ್ಲಿಗೆ ಬಂದ್ ಇದು ಮಾಡ್ತಾವ.
ಹಾ,
ಫೈವ್ ಸ್ಟಾರ್ ಹೋಟ್ಲ್ ಐತಿ ಒಳಗೊಂದು.
ಇಂಟರ್ನ್ಯಾಷನಲ್ ಬಂದು ಇಲ್ಲೇ ನಿಲ್ತಾವ.
ಹ್ಮ್
ಹೊಸ ಏರ್ಪೋರ್ಟ್ ನೋಡ್ರಿ ಇದು. ಬಿಟ್ಟಿಯಣ್ಣ ಮತ್ತೆ ಕಿಟಕಿ.
ಕಟ್ಟಿಡಪ್ಪ.
ಹತ್ತಿಲ್ಲ ಎಲ್ಲ ಬಿಡು. ವಾವ್ ವಾವ್, ಏ ಕೊಡ ಕೊಡೋಣ.
ನೀನ್ ಹಾಕಿಲ್ಲ, ನೀ ಬೇಕಂತ ಬಿಡ್ತೀಯೇನ? ನಿನ್ ದಯವು ಸು ಸುಮಾರು
ಒಂದ್ ರೌಂಡ್ ಅಡ್ಡಾಡು, ಒಂದ್ ರೌಂಡ್ ಅಡ್ಡಾಡಮ್.
ಏನಿದು ಗೋಲ್ಡನ್ ಪ್ಯಾಲೇಸ್ ಒಳಗ್ ಬಂದಂಗ ಆಯ್ತು ನಾವು.
ಏ ಸೈಡ್ ಹಾಕಿ ಗಾಡಿ ಆತ. ಒಂದ್ ರೌಂಡ್ ಅಡ್ಡಾಡಮ್ ಚಂದ. ನಾವು ಹೋಗಾರಲ್ಲ, ಸುಮ್ಮನೆ ಅಡ್ಡಾಡ್ಯಾನ ಬರ್ನ.
ಇದ್ರಾಗ ಎ ಸಿ ಐತಿ ಏನು ಮತ್ತೆ?
ಹಾ
ಹಾ, ಎಷ್ಟ್
ಇಲ್ಲೇ ಎ ಸಿ
ನೀವು ಇಳೀರಿ, ಇಳದಕ್ಕೆ ಓಡಾಡ್ಬೋದೈತಿ.
ಹಾ, ಸೈಡ್ ಹಾಕಿ ಒಂದ್ ನಿಮಿಷ ಒಳಗ್ ಹೋಗಿ.
ಏರ್ಪೋರ್ಟ್ ಒಳಗೆ ಬಂದ್ಬಿಟ್ಟಿವಿ. ಇವತ್ತು ಬಂದೀನಿ, ಫಸ್ಟ್ ಟೈಮ್ ಬಂದೀನಿ. ಏರ್ಪೋರ್ಟ್ ಒಳಗೆ ಹೋಗಿಲ್ಲ ಇನ್ನ. ಹೊರಗೆ ಹೆಂಗೈತಿ ನೋಡ್ರಿ ಇದು, ಹೊರಗೆ ಹೆಂಗೈತಿ ಏರ್ಪೋರ್ಟ್ ಒಳಗೆ ಅಲ್ಲಿದು, ಸುಮ್ಮ ಹೊರಗೆ ಅಷ್ಟೇ. ಕರಿ ಗ- ಗಣೇಶ ಕರಿ, ಗಣೇಶ್ ಗಣೇಶ ಕರಿ, ಬಾ
ಬಾ, ನೀನ್ ದುಬೈ ಕರ್ಕೊಂಡು ಹೊಂಟಿ ಬಾ ನಾವು.
ಬರ್ರಿ, ಹೋಗ್ಬಿಡಮ್ ಬರ್ರಿ ಗೋವಾಕ್ ಹಂಗೆ.
ನಿಮ್ದು ಯೂಟ್ಯೂಬ್ ತಾನೇ?
ಹಾ ಹೌದು,
ಮೇಡಮ್
ಸಬ್ಸ್ಕ್ರೈಬರ್ ಸಿಕ್ರು ನೋಡಿಯಪ್ಪ.
thank you thank you thank you thank you madam, thank you. Guys ಮಸ್ತ್ ಐತಿ, ಮಂದಗಂಡ ಐತಿ,
ಯಪ್ಪ, ನಾ ಇದು
ಹಾ,
ಫುಲ್ ಗಿಚ್ಚ ಐತ್ರಿ ಏರ್ಪೋರ್ಟ್. ಅವ್ರಿಗೆ ಅವ್ರಿಗೆ ಯಾರಿಗಾರ ಹೋಗಿ ಏ ಭಾರಿ ಗಿಚ್ಚ ಮಾಡ್ರಿ ನೋಡ್ರಿ ಅದನ್ನ ಅನ್ಬೇಕು.
ಎಲ್ಲ ಹೆಂಗ.
ಗಾಯ್ಸ್, ಏನ್ ಗೊತ್ತಾ, ಇಲ್ಲೊಂದ್ ಒಂದು ಒಂದ್ ಫೀಲ್, ಒಂದ್ ಸ್ಮೆಲ್ ಒಂಥರ ಐತಿ. ಬಂದು ಒಂದು ಒಂದು ಜೆಂಟಲ್ ಮ್ಯಾನ್ ಸ್ಮೆಲ್.
ಹ್ಮ್ ಫುಲ್
ಎಂತ ಓಡಾಡೋದಂದ್ರು ಸುಮ್ ಸ್ಟಿಫ್ ಆಗ್ಬೇಕು ಇಲ್ಲಿ ಬಂದು.
ಹಾ ಆ ಥರ ಐತಿ.
ಅಂದ್ರೆ ಬರೀ ಕೆಂಪ್ ಬಸ್ ಓಟ್ಯಾಗ ಓಡಾಡ್ತಿದೀವಿ, ಫ್ಲೈಟ್ ಆಗ ಓಡಾಡ್ತೀವಿ.
ಚಂದ ಐತಿ.
ಫ್ಲೈಟ್ ಒಳಗೆ ಹತ್ತವನ ಅಣ್ಣ ಈಗ
ಫ್ಲೈಟ್ ಒಳಗ್ ಒಂದ್ ಒಂದಲ್ಲ ಒಂದಿನ ಹೋಗ್ ಗೈಸ್.
ಓಮ್ರ ಗೋವಾ, ಡೆಲ್ಲಿ.
ಆದ್ರೂ ಪೂರಾ ದಂಡಿತನ ಹೋಗಿ ಬರಮ ಈ ಸತ.
ಒಳಗಂತೂ ಬಿಡಲ್ಲ ಅವರು, ನಿಂತ ನಿಂತಾರಲ್ಲಿ ಈಗ ಈ ಕಡೆ ಒದ್ದಾಡ್ರಿ.
ಒಳಗ್ ಬಿಡಲ್ಲ.
ಹಾ ಮೊನ್ನೆ ನಮ್ಮ ಪಪ್ಪ ಬಂದು ಹಟ್ಟಿ ಕಾಫಿ ಅಂತ ಕುಡ್ದೋಗೇನಿಲ್ಲಿ, ಒಂದು ಕಾಫಿ ಇಷ್ಟು ನೂರ ನಲ್ವತ್ತು ರೂಪಾಯಿ ಅಂತ ಅದಕ್ಕೆ. ಚೆಕ್ಕಿಂಗು ಪಕ್ಕಿಂಗು ಒಳಗೆ ಹೆಂಗೆ ಹೋಗ್ಬೇಕು ಏನು ಚೆಕ್ಕಿಂಗ್ ಭಾಳ ನಡ್ದಾವ ಗೈಸ್, ಗಾಡಿ ಗೀಡಿ ಇದೆ ಅವೆಲ್ಲ.
ಬಲೂಟ್ ಚೆಕಿಂಗ್ ಐತೆ.
ಹಟ್ಟಿ ಕಾಫಿ ಅಂದ್ರೆ ಇದೇನು ಅಲ್ಲ.
ಏನಿತ್ತು?
ಆಯ್ತು ಹೊರಗಡೆ ಗೈಸ್, ಇದು ಹೊರಗೆ ಸ್ವಿಮ್ಮಿಂಗ್ ಅಡ್ಡಾಡೋದು. ಅದು ಹಳಿದೆ ಅಣ್ಣ, ಅದು
ಹಾ,
ಅದು ಹಳೆ ಏರ್ಪೋರ್ಟ್ ಅಂತ ಗೈಸ್,
ಇಂಟರ್ನ್ಯಾಷನಲ್.
ಇವೆಲ್ಲ ಇಂಟರ್ನ್ಯಾಷನಲ್ ಇದು.
ಇಂಟರ್ನ್ಯಾಷನಲ್ ಏರ್ಪೋರ್ಟ್. ನೆಕ್ಸ್ಟ್ ನಾವು ಆ, ಇದು ಹೊಸದು, ಅದು ಹಳೇದು
ಇದು ಖಾಲಿ ಆಗ್ಬೇಕು ನನಗೆ, ಏರ್ಪೋರ್ಟ್ ಖಾಲಿ ಆಗ್ಬೇಕು ಬೇಗ.
ಏರ್ಪೋರ್ಟ್ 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 ಆಯ್ತು ಸರ್.
ಅಷ್ಟೇ.
ಸರ್, ಇದು ಹಿಂಗ್ ನೀವ್ ಹೇಳ್ದಂಗ್ ಮಾಡಕ್ಕೆ ಇದು ನಿಮ್ಮಪ್ಪನ ಮನೆ ಆಸ್ತಿ ಅಲ್ಲ ಸರ್.
ಏನ ನಾವು ಟೆಸ್ಟ್ ಮಾಡಿದೇನು ಹೋಗಿ?
ಒಂಬು ಹಾ, ಟಚ್ ಮಾಡಿ ಎಲ್ಲಿ ಫೇಕ್ ಆಗ್ತಿರ್ತಾರೆ ಎಲ್ಲ.
ಇವೇನು ಬ್ಯಾಗ್ ಇಟ್ಕೊಂಡು ಹೋಗಕನ?
ಹ್ಮ್
ಒಂದು ತೆಗೀರಿ ಹೊರಗೆ ಆಟಾಡಮ್ಮ, ಒಂದು ತೆಗೀರಿ ಹೊರಗೆ.
ಹಂಗೆ ಮಾಡ್ತಾನಲ್ಲ ಕುಂತ ಕೇಸ್ ಹೋಗಿ ಕೇಸ್.
ಈಗ ಒಲ್ವೋ ಬಸ್ ಅಂತ ನೋಡಲ್ಲಿ, ಇದು ಎ ಸಿ ಬಸ್.
ಹ್ಮ್ ಇಲ್ಲಿ ಕಾಣಕತ್ತ ನೋಡ,
ಇಲ್ಲಿಂದ ಬೆಂಗಳೂರ ಕಾಣತ್ತೆ. ಹಾ ಹೋದಿ ಹೋದಿ, ಇಲ್ಲಿ ನಿಂದ್ರಂಗಿಲ್ಲ ಗೈಸ್. ರನ್ವೇ ಎಲ್ಲೈತಿ? ಓ ಅಲ್ಲಿ ಐತಿ ವಿಮಾನಗ, ಅಲ್ಲಿ ಐತಿ ವಿಮಾನ.
ಅಲ್ಲಿ ಕಾಣಿಸ್ತೈತಿ ನೋಡ್ಗ.
ಹಾ
ಹೌದು.
ಬಾಯ್ ಬಾಯ್. ಇದು ನೋಡ್ರಿ ಹಂಗೆ ಶೇಪ್ ನೋಡ್ರಿ ಸರ್, ಹೆಂಗ್ ಕೊಟ್ರ.
ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡ್ರಿ ಯಾರು ಗೊತ್ತಿದ್ದವ್ರು. ಏನಿದು? ಇದು ಓಲ್ಡಾ?
ನೀವು ಲಾಗ್ ನೋಡೋರೆಲ್ಲ ಎಲ್ಲಾರು ನೋಡಿರ್ತೀರ, ನಾವೇ ಹೊಸಬ್ರು ಅನ್ಕ.
ಏ ಹಂಗಲ್ಲ, ಹೊಸಬ್ರು ಇರ್ತಾರ, ಎಲ್ಲಾರು ಗೊತ್ತಿದ್ದವ್ರಿಗೆ ಹೇಳಕ್ ಹೋಗಿಲ್ಲ.
ಹಾ ಎಷ್ಟ್ ಬೇಷ್ ಕಾಣತ್ ನೋಡ್ರಿ ಗೈಸ್.
ಲಾಕ
ಗೈಸ್ ಏರ್ಪೋರ್ಟ್ ಪಾರ್ಕಿಂಗ್ ಒಳಗ್ ಬಂದೀವಿ. ಪಾರ್ಕಿಂಗ್ ನೋಡಿ ನೋಡ್ರಿ ಎಷ್ಟು ಗಾಡಿ ಅದಾವ, ಒಂದ್ ಎರಡು ಸಾವಿರ ಚಿಲ್ಲರೆ ಗಾಡಿ ನೋಡ್ರಿ.
ಏರ್ಪೋರ್ಟ್ ಬಸ್ ಬರೋ ದೀಪ ಇಲ್ಲದ ಇದು ಊಟ ಮಧ್ಯಾಹ್ನ ಊಟ ಬಂದಿ.
ವಾ ನೋಡ್ರಿ ನೋಡ್ರಿ ಗೈಸ್, ಹ್ಮ್ ಎಷ್ಟು ಜನ ಡ್ಯೂಟಿ ಯಾವಾಗ ಬೀಳುತ್ತೋ ಏನು.
ಇಲ್ಲ, ಒಂದಲ್ಲ ಗಾಯ್ಸ್, ತುಂಬಾ ಗಾಡಿ ಇದಾವೆ.
ಹ್ಮ್ ನೋಡ್ರಿ ನೋಡ್ರಿ,
ಯಾರಿಗ್ ಸಿಗುತ್ತೋ ಯಾರಿಗಿಲ್ಲ ಅಂತ.
ಚಾಗಿ ಕೊಡ್ರಿ, ಚಾ ಕೊಡ್ರಿ, ಕರಿ ಚಾ ಕೊಡ್ರಿ.
ಇಷ್ಟು ಗಾಡಿ ಹಿಂಗೆ ನಿಂತಾವ.
ಹಾ
ಡ್ರೈವರ್ಸ್ಗಳದ್ದು ಜೀವನ ಇದು ನೋಡ್ರಿ.
ಹಾ ಇಲ್ಲಿ ರಾತ್ರಿ ನೋಡಿದ್ದೆ ಇಲ್ಲಿ.
ಅದ್ರಲ್ಲಿ ಬೇರೆ ಮೆಟ್ರೋ ಆಗ್ತಾ ಇದೆ. ಈ ಪಾಪ ಇವರೆಲ್ಲ ಏನ್ ಮಾಡ್ಬೇಕು?
ಮೆಟ್ರೋ ಆಗ್ತಾ ಇದೆ.
ಇಲ್ಲ, ಇಲ್ಲಿ ನೋಡಿದ್ಯಾ ಪ್ರೇಮಾನಂದ, ಅದು ಒಂದ್ ವರ್ಷ ವಾರಂಟಿ ಇರ್ತೈತೆ ಇಲ್ಲಿ ಅಂದ್ರ ಒಂದ್.
ಆ ಮತ್ತ ನೋಡ್ರಿ,
ಬಂದ್ಬಿಡ್ತಾವ.
ಪಾರ್ಕಿಂಗ್ ಒಳಗ್ ಬಂದ್ಬಿಟ್ಟಿವಿ.
ಆಯ್ತು, ಇದು ಮಾಡ್ರಿ.
ಗಣೇಶ್ ಪಾರ್ಕಿಂಗ್ ನೋಡ್ತೀನಿ ಅಂದ.
ಎಲ್ಲರಿಗೆ
ಗಾಡಿ ನೋಡಿ ಹುಚ್ಚಡಾಗತ್ತೈತಿ ನಾನು ಒಂದೇ ಸಲಕ್ಕೆ ಎಷ್ಟು ಗಾಡಿ ಎಲ್ಲ ಎಲ್ಲ ಬೋರ್ಡ್ ಗಾಡಿಗಳು.
ಎಲ್ಲರಿಗೆ ಹಾಕ್ತಾರ ಒಂದ್.
ಅಲ್ಲ, ಮನೆಗೆ ಹೋದ್ರೆ ಅದೇ ಹಳೆ ನೈಟಿ,
ಮನೆಗೆ ಹೋದ್ರೆ ಅದೇ ಅಂಟಿ, ಹಸ್ರು ಕಲರ್ ಹಳೆ ನೈಟಿ, ಬ್ಯಾಂಕು ಸಾಲ, ಮಾರು ಗ್ಯಾಸು, ಮನೆ ಬಾಡ್ಗೆ, ಮಕ್ಳು ಫೀಸು, ಹಳೆ ಕುಕ್ಕರ್ ಅನ್ನ ಸಾರು, ಮಕ್ಕಳ ಕೈಲಿ plastic, middle class ಹಳೆ ಸ್ಕೂಟರ್, ಯಾವಾಗಂದ್ರೆ ಯಾವಾಗ ಪಂಚರ್, ಬಾಳು ಅಂದ್ರೆ ಏನು ಅಂತ ಹೇಳಲೇ, ಮೆಡಿಸನ್ನೇ ಇಲ್ದೆ ಇರೋ ಕಾಯಿಲೆ, ಇಲ್ಲ ಯಾರು ಔಷಧಿ ಕೊಡೋರು, ಬಿಟ್ಕೊಂಡೋರು ಬಿಟ್ಕಳಿ ಚೂರು, ನಿಜವಾಗ್ಲು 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 ಕುಡುಕ್ರೆ ಸಮಾಜಕ್ಕೆ ಡಾಕ್ಟ್ರು, ಸಮಾಜಕ್ಕೆ ಡಾಕ್ಟ್ರು, ಸಮಾಜಕ್ಕೆ ಡಾಕ್ಟ್ರು.
ಮಕ್ಳು ಫೀಸು, plastic car, ಯಾವಾಗಂದ್ರೆ ಆವಾಗ ಪಂಚರ್. ಹೇಳು ಒಂದು ಏನು ಅಂತ ಹೇಳಲೇ, ಇಲ್ಲಿ ಯಾರು ಔಷಧಿ ಬಿಟ್ಕೊಳ್ಳಿ ಚೂರು, ನಿಜವಾಗ್ಲು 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 ಸಮಾಜಕ್ಕೆ ಸಮಾಜಕ್ಕೆ ಡಾಕ್ಟ್ರು, ಸಮಾಜಕ್ಕೆ ಡಾಕ್ಟ್ರು.
ಫೈನಲಿ ಮನಿಗ ರೀಚ್ ಆದ್ವಿ. ಇಲ್ಲೇ ಅಣ್ಣ ನಾವು ಹೋಗ್ತೀವಿ. ಆಮೇಲೆ ನಮ್ಮ ಕೃಷ್ಣ ಅಣ್ಣರು, ನಮ್ಮ ದೇವರಾಜ ಅಣ್ಣರು ಒಕ್ಕರ ಮನೆಗೆ. ನಾಡಿ ಮೀನು ಮನೆ ಕಡೆಗೆ ನಾವು.
ಚಪ್ಪಲಿ ಯಾವ್ದಕ್ಕೆ
Guys, ಇಲ್ಲ
ಚಪ್ಪಲಿ ಯಾವ್ದಾವ್ದಕ್ಕೆ ಮಟ ಮಿಕ್ಸ್ ಮಾಡಿ.
ಚಪ್ಪಲಿ ನೋಡ್ರಿ ಇಲ್ಲಿ ಕಾಯ್ಕೊಂಡು ಕುಂತೀರ.
Bye bye bye.
Bye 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 bye.
Bye over, thank you thank you. ಎಲ್ಲರೂ ಹೋದ್ರ ಮನೆಗೆ, ನಾವು ಮನೆಗೆ ಬಂದ್ವಿ. ಈಗ ಊಟ ಗೀಟ ಮಾಡ್ಬೇಕು. ಇಲ್ಲೇ ಅಡ್ಗೆ ಮಾಡಕತ್ತಾರ. ಇಲ್ಲೇ ಅಡ್ಗೆ ಮಾಡ್ಕೊಂಡು ಮನೆಗೆ ಹೋಗಿ ಊಟ ಮಾಡಿ ಮಲ್ಕೋತೀವಿ. ಆ, ಅಷ್ಟೇ ಗೈಸ್. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗುಂಬ್ರಿ. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye guys, bye.